ಕೇಳುವಂತ ಜನ ನಮ್ಮಲ್ಲಿ ಇದ್ದಾರೆ ಅಂತ ಹೇಳ್ಕೊಂಡು.
ಯತ್ನಾಳ್ ಅವರು ಹೇಳ್ತಾ ಇರೋದು ಈಗಿಂದ ಹೇಳ್ತಾ ಇಲ್ಲ ಅವರು. BJP ಮತ್ತು ಕಾಂಗ್ರೆಸ್ಸಿನ ಹೊಂದಾಣಿಕೆ ಬಹಳದಿಂದ ನಡೀತಾ ಇದೆ ಅಂತ ನೇರವಾಗಿ ಅವ್ರು ಹೇಳ್ತಾ ಬಂದಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಈ ಹೊಂದಾಣಿಕೆ ಇವರು ಜೋರ್ದಾರಾಗಿ ಕೂಗೋದು Siddaramaiah ನವರು ನಾನಂತವನು ಅಲ್ಲೇ ಅಲ್ಲ ಅಂತ ಹೇಳ್ತಿರೋದು. ಅವರೇನೇ ಚುನಾವಣೆಯ ಆಯೋಗಕ್ಕೆ ತಮ್ಮ ಆಸ್ತಿ ಘೋಷಣೆ ಮಾಡೋಂಥ ಸಂದರ್ಭದಲ್ಲಿ ಆ ಮೂಡಾ ಸೈಟಿನ ಬಗ್ಗೆ 8.5 ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ತೋರಿಸಿದ್ದಾರೆ. ಆದರೆ ಯಾವಾಗ ಹೋರಾಟಗಳು ಶುರು ಆಯಿತು ಮೂಡಾ ಹಗರಣದಲ್ಲಿ Siddaramaiah ನವ್ರ ಪಾತ್ರನೂ ಇದೆ. ನನಗೆ ನೋವಾಗುತ್ತೆ, ಅವರ ಶ್ರೀಮತಿಯವರ ಹೆಸರು ಕೂಡ ಬಂದಿರೋದ್ರಿಂದ ಅವರು ಅದನ್ನು 60 ಕೋಟಿ ಕೊಟ್ಬಿಡಿ, ನಾನು ಸುಮ್ಮನೆ ಆಗ್ಬಿಡ್ತೀನಿ ಅಂತ ಹೇಳಿದೆ. ಅಂದರೆ 60 ಕೋಟಿ ಹಣವನ್ನು 8.5 ಕೋಟಿ ರೂಪಾಯಿನಷ್ಟು ಚುನಾವಣಾ ಆಯೋಗಕ್ಕೆ ಇವ್ರು ಕೊಟ್ಟಿದ್ದಾರೆ ಅಂತ ಅರ್ಥ. ನಾನು ಅದಕ್ಕೋಸ್ಕರ ವಿವರಕ್ಕೆ ಹೋಗಲ್ಲ. ಈ ಹೊಂದಾಣಿಕೆ ರಾಜಕಾರಣ ಏನು ನಡೀತಾ ಇದೆ, ಇದರಲ್ಲಿ ಏನೂ ಅನುಮಾನ ಇಲ್ಲ. ಯತ್ನಾಳ್ ಹೇಳ್ತಿರೋದು ಸರಿ ಇದೆ, ನಾನು ಕೂಡ ಮುಂಚೆಯಿಂದ ಹೇಳ್ಕೊತಾ ಬಂದಿದ್ದೀನಿ, ಇದನ್ನು CT Ravi ಕೂಡ ಹೇಳ್ಕೊಂಡು ಬಂದಿದ್ದಾರೆ, ಅದೇ ರೀತಿ ಪ್ರತಾಪ್ ಸಿಂಹ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಹೊಂದಾಣಿಕೆ ರಾಜಕಾರಣ ಕಾಂಗ್ರೆಸ್ಸನ್ನು ಮತ್ತು BJPದು ನಡೀತಾ ಇದೆ, ಇದರಲ್ಲಿ ಯಾವ ಅನುಮಾನ ಇಲ್ಲ. ಶಿಕಾರಿಪುರದಲ್ಲೇ ಈಗಿನ ರಾಜ್ಯದ ಅಧ್ಯಕ್ಷ ವಿಜೇಂದ್ರ ಅವರು ಚುನಾವಣೆಯಲ್ಲಿ ಗೆಲ್ಲಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ Siddaramaiah ನವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅವರು ಅಲ್ಲಿ ಗೆದ್ದು ಬಂದರು, ಇವರು ಇಲ್ಲಿ ಗೆದ್ದು ಬಂದರು ಅನ್ನೋಂಥ ಮಾತು ಇದು ಸತ್ಯ. ಹಾಗಾಗಿ ಈ ಹೊಂದಾಣಿಕೆ ರಾಜಕಾರಣನೂ ಇರೋದ್ರಿಂದ ರಾಜ್ಯದಲ್ಲಿ ಒಂದು ರೀತಿಯ ರಾಜಕೀಯ ಭ್ರಷ್ಟಾಚಾರ, ವ್ಯಭಿಚಾರ ನಡೀತಾ ಇದೆ, ಅದು ರಾಜ್ಯ ಜನಕ್ಕೆ ಗೊತ್ತಾಗಿದೆ. ಅದರದ್ದು ಹೊಂದಾಣಿಕೆದು ಕೂಡ ಹೊರಗೆ ಬರುತ್ತೆ. ಹಾಗಾಗಿ ಇದನ್ನು ಎರಡೂ ಕೂಡ BJP ಸರ್ಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಾದಂಥ ಅವ್ಯವಹಾರಗಳು, ಹಗರಣಗಳು, ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿರುವಂಥ ಅವ್ಯವಹಾರಗಳು, ಹಗರಣಗಳನ್ನ ಅಷ್ಟನ್ನು ಕೂಡ CBI ತನಿಖೆಗೆ ಒಳಪಡಿಸಬೇಕು ಅಂತ ಒತ್ತಾಯ ಮಾಡ್ತೀನಿ.
ಈಶ್ವರದಲ್ಲಿ ಆಗಿರ್ತಕ್ಕಂಥ ತಮ್ಮ ವಿಷಯದಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ಉಲ್ಲೇಖಿಸ್ತಕ್ಕಂಥ ಅವಾಗ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಅನ್ನುವಂಥದ್ದು.
ಇದೇ Siddaramaiah ನವರು, ಇದೇ DK Shivakumar ಅವರು, ನಾನು ಆ ಸಂತೋಷ್ ಆತ್ಮಹತ್ಯೆ ಮಾಡಿಕೊಂಡಂಥ ಸಂದರ್ಭದಲ್ಲಿ ಒಂದೇ ಒಂದು ನಿಮಿಷನೂ ತಡ ಮಾಡ್ದೇನೆ ನಾನು ರಾಜೀನಾಮೆ ಕೊಟ್ಟೆ. ಕೇಂದ್ರ ನಾಯಕರು ಒಪ್ಪಿಗೆ ಕೊಡಲಿಲ್ಲ. ಇದಕ್ಕೆ ಮುಂಚೆ ನಾನು ಮತ್ತೆ ಮತ್ತೆ ಒತ್ತಾಯ ಮಾಡಿದೆ, ಇವ್ರು ಮೆರವಣಿಗೆಗಳು ಮಾಡಿದ್ರು. ಕೇಂದ್ರ ನಾಯಕರು ನಾನು ಬೇಡ್ಕೊಂಡೆ, ದಯವಿಟ್ಟು ಈ ತನಿಖೆ ಕೊಡಲೇಬೇಕು ಅಂತ. ತನಿಖೆ ಆಯಿತು. ತನಿಖೆ ಸಂದರ್ಭದಲ್ಲಿ ನಾನು ತಪ್ಪಿತಸ್ಥ ಅಲ್ಲ ಅಂತ ಕ್ಲೀನ್ ಚಿಟ್ ಬಂತು. ನನಗಿನ್ನೂ ಕೂಡ ಆ ಸಂದರ್ಭದಲ್ಲಿ ಮೋಸ ಮಾಡಿದ್ರು, ನನಗೆ ಮಂತ್ರಿ ಸ್ಥಾನಕ್ಕೆ ತಗೊಳ್ಳಿಲ್ಲ ನಮ್ಮ ಪಕ್ಷದ ನಾಯಕರುಗಳು. ಇದು ನಂದೊಂದು ಆಪಾದನೆ BJPಯ ನಾಯಕರ ಮೇಲಿದೆ, ನಾನೇನು ಹಿಂದೆ ಮುಂದೆ ನೋಡಲ್ಲ. ಆದರೆ ಅದೇ Siddaramaiah ನವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀನು ಹೇಳಿದ ತಕ್ಷಣ ರಾಜೀನಾಮೆ ಕೊಟ್ಟನಲ್ಲಪ್ಪ, ತನಿಖೆನಲ್ಲಿ ನಾನು ಪರಿಶುದ್ಧವಾಗಿ ಹೊರಗೆ ಬಂದಿದ್ದೀನಲ್ಲ, ಕ್ಲೀನ್ ಚಿಟ್ ತೊಗೊಂಡು. ನಮ್ಮವ್ರು ಮಂತ್ರಿ ಮಾಡಲಿಲ್ಲ ಬೇಡ, ನೀವು ಪರಿಶುದ್ಧವಾಗಿ CBI ಕೊಟ್ಟು ಶುದ್ಧವಾಗಿ ಹೊರಗೆ ಬಂದು ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿರಿ. ಇದು ನನ್ನ ಒತ್ತಾಯ.
ಸದ್ಯ ರಾಜಕಾರಣ. ನಾನು.